ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಊರಿಗೆ ಹೋದಾಗ ಟೈಮೇ ಸಿಗಲ್ಲ, ಟೈಮ್ ಹೆಂಗೆ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಸೊ ಹಾಗಾಗಿ ಅಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಅಷ್ಟೇ ತಗೊಂಡು ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸ್ಯಾಟರ್ಡೆ ನೈಟು ಬ್ಯಾಂಗ್ಳೂರಿಂದ ಹೊರಟು ನಾವು ಹುಬ್ಳಿಗೆ ರೀಚ್ ಆದ್ವಿ ಮಾರ್ನಿಂಗ್ 5 ಓ ಕ್ಲಾಕಿಗೆ. ಮನೆಗೆ ಬಂದುಬಿಟ್ಟು 7:30ವರೆಗೂ ರೆಸ್ಟ್ ಮಾಡಿದ್ವಿ. ಪಾಪುನು ಮಲ್ಕೊಂಡಿದ್ಲು. ಮಾರ್ನಿಂಗು 7:30ಗೆ ರೆಡಿ ಆಗಿಬಿಟ್ಟು ಹೊರಟ್ವಿ. ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ ಅಂದರೆ ಶ್ರೀ ರೇಣುಕಾದೇವಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಬೆಳಗ್ಗೆ ಮಳೆ ಬರ್ತಾ ಇತ್ತು. ಸೊ ನಾವು ಮಳೆ ನಿಂತರೆ ಹೋಗೋಣ, ಇಲ್ಲಾಂದರೆ ಹೋಗೋದು ಬೇಡ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಲಕ್ಕಿಲಿ 7 ಓ ಕ್ಲಾಕಿಗೆಲ್ಲ ಮಳೆ ನಿಂತು, ಸೊ ಹಾಫ್ ಆ್ಯನ್ ಅವರಲ್ಲಿ ರೆಡಿ ಆಗಿಬಿಟ್ಟು ನಾವು ಯಲ್ಲಮ್ಮಗುಡಕ್ಕೆ ಹೊರಟ್ವಿ. ಬರ್ತಾ ದಾರೀಲಿ ನವಿಲುಗಳು ನಿಂತ್ಕೊಂಡಿತ್ತು ರೋಡಲ್ಲೇ, ಒಂದು ಐದಾರು ಇತ್ತು ಅಲ್ಲಿ. ಸೊ ನಾವು ಬೈಕಲ್ಲಿ ಬರಬೇಕಾದ್ರೇ ಹಾರೋಗ್ಬಿಡ್ತು. ಸೊ ವಾಪಸ್ ಬರುತ್ತೇನೋ ಅಂದ್ಬಿಟ್ಟು ನಾವು ಅಲ್ಲೇ ನಿಂತ್ಕೊಂಡ್ವಿ. ಸೊ ಅಲ್ಲೇ ಒಂದಿಷ್ಟು ಪಾಪುದು ಫೋಟೋಸು ವೀಡಿಯೋಸ್ ತೊಗೊಂಡೆ. ಆ್ಯಂಡ್ ಅಲ್ಲಿಂದ ಹೊರಟು ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ತುಂಬಾ ರಶ್ ಇತ್ತು, ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಕ್ಯೂ ಅಲ್ಲೇ ನಿಂತ್ಕೊಂಡ್ವಿ. ಸಂಡೇ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೆಲ್ಲ ತುಂಬಾ ರಶ್ ಇರುತ್ತೆ. ಹಾಫ್ ಡೇನೇ ಬೇಕಾಗುತ್ತೆ ದರ್ಶನ ಮಾಡಬೇಕು ಅಂತ ಅಂದರೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು 1 ಓ ಕ್ಲಾಕ್ ಆಗಿತ್ತು. ಸೊ ಊಟ ಮಾಡೋಣ ಅಂದ್ಬಿಟ್ಟು ಊಟ ಮಾಡೋದಕ್ಕೆ ಹೋಟೆಲಿಗೆ ಬಂದ್ವಿ. ಒಂದು 20 ಕಿಲೋಮೀಟರ್ಸ್ ಆದಮೇಲೆ ಒಂದು ಹೋಟೆಲ್ ಚೆನ್ನಾಗಿತ್ತು. ಸೊ ಅಲ್ಲಿ ಬಂದುಬಿಟ್ಟು ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ಚಿನ್ನಿ ಮೊಬೈಲ್ ತಗೊಂಡು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ಲು. ಅಂದರೆ ಅದರಲ್ಲಿ ಇಮೇಜಸ್ ಎಲ್ಲ ಬರ್ತಾ ಇರುತ್ತಲ್ಲ, ಸೊ ಅದನ್ನು ನೋಡ್ತಾ ಇರ್ತಾಳೆ. ಇಲ್ಲಾಂದರೆ ತನ್ನ ಮುಖ ತಾನೇ ಕಾಣಿಸ್ತಾ ಇರುತ್ತಲ್ಲ, ಸೊ ಬೇಬಿ ಬೇಬಿ ಅಂತ ಇರ್ತಾಳೆ. ಸೊ ವೀಡಿಯೋ ಆನ್ ಮಾಡಿಕೊಟ್ಟಿರ್ತೀನಿ. ಚಿನ್ನಿ ಬೀಳ್ತೀಯ. ನಾವು 1 ಅವರ್ ಜರ್ನಿ ಅಷ್ಟೇ ತಾನೇ ಅಂದ್ಬಿಟ್ಟು ಮನೆಗೆ ಹೋದ್ಮೇಲೆ ಊಟ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಹಸ್ಬೆಂಡ್ ಸಡನ್ನಾಗಿ ಸ್ಟಾಪ್ ಮಾಡಿದ್ರು. ಸೊ ಹಾಗಾಗಿ ನನಗೆ ಹೋಟೆಲ್ ಹೆಸರು ಮರ್ತೋಗಿದೆ. ನಾನು ರೋಟಿ ಮತ್ತು ಕಾಜು ಮಸಾಲ ಆರ್ಡರ್ ಮಾಡಿದ್ದು ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ತುಂಬ ಮಳೆ ಬರೋ ಹಾಗಿತ್ತು. ಸೊ ಬೇಗ ಊಟ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು ಬೇಗ ಬೇಗ ಊಟ ಮಾಡ್ಕೊಂಡ್ವಿ. ಹುಬ್ಳಿಗೆ ಬಂದು ರೀಚ್ ಆದ್ವಿ. ಮಳೇಲೇನು ಸಿಕ್ಕಾಕೊಳ್ಳಿಲ್ಲ ಲಕ್ಕಿಲಿ. ಪಾಪು ನಂದು ಮೊಬೈಲ್ ಕವರ್ ಎಲ್ಲ ಹಾಳು ಮಾಡಿಬಿಟ್ಟಿದ್ಲು, ಎಲ್ಲ ಹರಿದಾಕ್ಬಿಟ್ಟಿದ್ಲು. ಸೊ ಮೊಬೈಲ್ ಕವರ್ ತಗೊಳ್ಳೋಣ ಅಂದ್ಬಿಟ್ಟು ಹರ್ಷ ಕಾಂಪ್ಲೆಕ್ಸಿಗೆ ಬಂದಿದ್ವಿ. ಇಲ್ಲಿ ತುಂಬಾ ಫೇಮಸ್ಸು ಮೊಬೈಲ್ ಕವರ್ಸು ಮತ್ತು ಮೊಬೈಲ್ಸ್ ಎಲ್ಲನೂ. ನಾನು ಮೊಬೈಲ್ ಕವರ್ ಯಾವ್ದು ತೊಗೊಂಡೆ, ಅದ್ರದ್ದು ಪ್ರೈಸ್ ಎಷ್ಟು ಅಂತ ಮತ್ತೊಂದು ವ್ಲಾಗಲ್ಲಿ ಹೇಳ್ತೀನಿ. ನಾವು ಮನೆಗೆ ರೀಚ್ ಆದಾಗ 1 ಓ ಕ್ಲಾಕ್ ಆಗಿತ್ತು. ಅಗೇನ್ ಮತ್ತೆ ಹುಬ್ಳಿಗೆ ಹೋಗಬೇಕಾಯ್ತು. ನನ್ನ ಹಸ್ಬೆಂಡ್ ಫ್ರೆಂಡು ಮೀಟ್ ಮಾಡೋಕ್ಕೆ ಹೇಳಿದರು. ಸೊ ಹಾಗಾಗಿ ಮತ್ತೆ ಹೋದ್ವಿ. ಸೊ ಅಲ್ಲಿ ಗೋಬಿ ಮತ್ತು ಪಾನಿಪುರಿ ತಿಂತಾಯಿದ್ವಿ. ಆವಾಗ ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಮತ್ತು ನಾನು ಕಸಿನ್ನು ಡೆಲಿವರಿ ಆಗಿ 4 ಮಂತ್ಸ್ ಆಗಿತ್ತು. ಸೊ ನಾನು ಪಾಪುನ ನೋಡೋದಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಒಂದ್ಸರಿ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ದೆ.
ಬೇಬಿ.
ಬೇಬಿ ಗರ್ಲ್ ಬೇಬಿ ಅವಳಿಗೆ ಆಗಿದ್ದು, ಅವಳಿಗೆ ಎಸ್ ಎಲ್ ಹೆಸರು ಬಂದಿತ್ತು ಅಂದ್ಬಿಟ್ಟು ಸ್ಪಂದನ ಅಂತ ಹೆಸರಿಟ್ಟಿದ್ದಾರೆ. ಈ ಸ್ಕೂಟಿ ತೊಗೊಂಡು 4 ಇಯರ್ಸ್ ಆಯಿತು. ಆಲ್ಮೋಸ್ಟು ಡ್ರೈವ್ ಮಾಡಿದ್ದೀನಿ. ಇವಾಗಂತೂ ಟೈಮೇ ಸಿಗ್ತಾ ಇಲ್ಲ. ಊರಿಗೆ ಹೋದಾಗೆಲ್ಲನೂ ಬರೀ ಹುಬ್ಳಿಗೆ ಹೋಗೋದು, ಮಾರ್ಕೆಟಿಗೆ ಹೋಗೋದು, ಬರೀ ಇದೇ ಆಗ್ತಾ ಇದೆ. ನನಗೆ ಡ್ರೈವ್ ಮಾಡೋಕ್ಕೇ ಟೈಮ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅದನ್ನು ನೋಡ್ಕೊಂಡು ಹಾಗೆ ನಿಂತ್ಕೊಂಡಿದ್ದೆ. ಹುಬ್ಳಿಯಿಂದ ಬರ್ತಾ ನಮ್ಮ ಅಂಕಲ್ಗೂ ಮೀಟ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಅವರು ಬರಬೇಕಾದ್ರೂ ಪಾಪುಗೆ ಚಾಕ್ಲೇಟು ಬಿಸ್ಕೆಟು ಕೊಟ್ಟರು.
ನೀ ತಿನ್ನು. ನೀ ತಿನ್ನು, ನೀ ತಿನ್ನು.
ಸೂಪರ್. ನೀತಿನ ಸೂಪರ್ ಅನ್ನ.
ಇಲ್ಲ.
ಸೂಪರ್.
ಸೂಪರ್.
ಅಜ್ಜಿ ಕೊಡಲಿ. ಅಜ್ಜಿ ಚೌಕಿ ಚೌಕಿ ಅನ್ನ. ಚೌಕಿ.
ಚಾಕಿ.
Come on, tell me Chowki.
ಚಾಚಾ.
ತಾತ ಕರಿ. ತಾತ ತಾತ ಅನ್ನ. ಚಿನ್ನಿ ತಾತ. ನಾನು ತಿನ್ಬೇಕು.
ನೀ ತಿನ್ನು.
ಸೂಪರ್.
ನೀ ತಿನ್ನು.
ಪಪ್ಪನೂ ತಿನ್ಬೇಕು.
ನೀ ತಿನ್ನು, ನೀ ತಿನ್ನು. ಇದ್ರಾಗೈತಿ, ನೀ ತಿನ್ನು.
ತಾತ ಕರಿ. ತಾತ ಚಿನ್ನಿ ತಾತ. ಪಪ್ಪ ಮಮ್ಮಿ ವೇಟ್ ಮಾಡ್ತಾ ಇರ್ತಾರೆ ನಾವು ಯಾವಾಗ ಊರಿಗೆ ಬರ್ತೀವೋ ಅಂತ ಹೇಳಿ. ನಮಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮೊಮ್ಮಗಳಿಗೋಸ್ಕರ ಅವರು ವೇಟ್ ಮಾಡ್ತಾ ಇರ್ತಾರೆ. ನಾವು ನೈಟ್ ಇಲ್ಲಿ ಕುತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಮಾರ್ನಿಂಗ್ 5 ಓ ಕ್ಲಾಕಿಗೆಲ್ಲ ಬಸ್ ಸ್ಟಾಪ್ ಹತ್ರ ಬಂದು ನಿಂತ್ಕೊಂಡು ಬಿಡ್ತಾರೆ. ಪಾಪುನ ಯಾವಾಗ ಎತ್ಕೊತೀವೋ, ಯಾವಾಗ ಮುದ್ದು ಮಾಡ್ತೀವೋ, ಅವಳನ್ನ ಯಾವಾಗ ಆಟ ಆಡಿಸ್ತೀವೋ ಅಂತ ಕಾಯ್ತಾ ಇರ್ತಾರೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಆ್ಯಂಡ್ ಪಾಪುನೂ ಅಷ್ಟೇ ಪಪ್ಪ ಮಮ್ಮಿ ಜೊತೆ ಚೆನ್ನಾಗಿರ್ತಾಳೆ ಆ್ಯಂಡ್ ಖುಷಿಯಾಗಿರ್ತಾಳೆ, ತುಂಬ ಎಂಜಾಯ್ ಮಾಡ್ತಾಳೆ ಊರಿಗೆ ಹೋದಾಗ. ಸ್ಪೆಷಲಾಗಿ ನಮ್ಮ ತಮ್ಮನ ಜೊತೆ ತುಂಬ ಎಂಜಾಯ್ ಮಾಡ್ತಾಳೆ. ಅವನು ಬೈಕಲ್ಲಿ ಕರ್ಕೊಂಡು ರೌಂಡ್ ಹೊಡ್ಕೊಂಡು ಬರ್ತಾನೆ ಊರಲ್ಲಿ. ಸೊ ಹಾಗಾಗಿ
ಪಿಂಕ್ ಎಲ್ಲಿ ಮಾಡೋದ ಮಗನೇ? ಪಿಂಕ್ ಮಾಡೋದು ಎಲ್ಲೈತಿ? ಹಾ.
ತೋರ್ಸು ಪಿ ಎಲ್ಲೈತಿ?
ಎಲ್ಲೈತಿ? ಪಿ ಮಾಡೋದು ಎಲ್ಲೈತಿ? ಹಾ, ಇಲ್ಲೈತಿ. ನಾ ಪಿ ಮಾಡೋದು ಎಲ್ಲೈತಿ?
ಅಲ್ಲಿ ಬರ್ಬೇಕು ಈಗ ಆಕಿ.
ನಾ ಬ್ಯಾಡ, ನಾ ಹೋಗ್ತೀನಿ.
ಆ ಗಾಡಿ ಮ್ಯಾಗ ಬರ್ಬೇಕೀಗ. ಚಪ್ಲಿ ಬಿತ್ತು ಮಮ್ಮಿ ಆಕಿದು. ಕುತ್ಕೋ.
ಚಪ್ಪಲ್ ಬಿತ್ತು.
ಕೊಡ್ತಾನೆ ತಡಿ, ಕೊಡ್ತಾನೆ ಕೊಡ್ತಾನೆ ತಡಿ.
ಆಚೆ ಕಡೆ ಹೋಗು.
ಬುಮ್ ಬುಮ್ ಮಾಡು ಚಿನ್ನಿ.
ಪಿ ಮಾಡೋದು ಎಲ್ಲೈತಿ? ಪಿ ಎಲ್ಲಿ ಮಾಡೋದು?
ಪಿ ಎಲ್ಲೈತಿ?
ಪಿ ಎಲ್ಲಿ ಮಾಡೋದೈತಿ?
ಪಿ ಮಾಡೋದೆಲ್ಲ ತೋರ್ಸು.
ಹೇ ಮಗನ, ಪಿ ಮಾಡೋದು ಎಲ್ಲೈತಿ? ಇಲ್ಲೈತ, ಇಲ್ಲೈತೆ. P P.
P ಮಾಡೋದು ಅದ. ಪಿ ಎಲ್ಲೈತಿ?
ಬೀಳ್ತೀಯ.
<laughs> ಬೀಳ್ತಾ.
ಇಲ್ಲೇ ಕುಂತ್ಬಿಡು ನೀನು, ಇಲ್ಲೇ ಅವನೈತೆ.
ಖುಷಿ ಆಯ್ತು. ಅಲ್ಲ.
ಬುಮ್ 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 ಬುಮ್. ಕೈ ನೋಡು, ಕೈ ನೋಡು. ಹಾ, ಬುಮ್ ಬುಮ್ ಮಾಡ. ಎರಡು ಕಡೆ ಹಿಡ್ದ ಮಾಡ್ತಿ.
ಬುಮ್ ಬುಮ್ ಬುಮ್.
ಬುಮ್ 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 ಬುಮ್. ನಾ ಮಾಡ್ಲಿ. ಬುಮ್ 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 ಬುಮ್.
ಏ ಬಾ ಸೋನಿ.
ಸೋನು ಬಾ ಇಲ್ಲಿ. ಏ ಸೋನು.
ಸೋನಿ.
ಬಾ.
ಹತ್ ಹತ್ ಬಾ, ಹತ್ ಇಲ್ಲ.
ಇಲ್ಲಿ ಗಾಡಿ ಮೇಲೆ ಹತ್ತು.
ಬಾ ಇಲ್ಲ, ಹತ್ತು ಹತ್ತಿಲ್ಲ, ಹಿಡ್ಕ ಹಾಕಿಲ್ಲ, ಹತ್ತು ಬಾ. ಹ್ಞೂ, ಹತ್ತು.
ವಾ, ಸೋನಿ ಕುಯ್ತು.
ಕೂತ್ಕೋ ಸೋನಿ.
ಕುಂದ್ರ ಕುಂದ್ರ ಕೊಂಡ್ರ.
ನಂದ.
ಬೈಕ್ ಯಾರ್ದು ಚಿನ್ನಿ?
ನಂದ.
ಬೈಕ್ ಯಾರ್ದು? ಮಾಮ.
ಮಾಮಂದ. ಮಾಮ ಇಲ್ಲ ಅದ.
ಮಾಮನ್ ಕರಿ.
ಮಾಮ ಕರಿ, ಮಾಮಂದೈತಿ ಬೂಗುನು. ನಾ ಮಾಡ್ಲಿ.
ಮಾಮನ್ ಕರಿ.
ಬುಮ್ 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 ಬುಮ್.
ಶುಂಠಿ ನೋಡಿ, ಶುಂಠಿ ಶುಂಠಿ ಮೆಣಸಿನ್ಕಾಯಿ ಹಿಂಡಿ ಅದನ್ನ.
ಮಾಮನ್ ಕರಿ ಚಿನ್ನಿ. ಮಾಮ.
ಕೀ ಎಲ್ಲಿ ಹಾಕೋದ? ಇಲ್ಲಿ ಹಾಕೋದ ಕೀ? ಕೀ ಎಲ್ಲೈತಿ?
ಮಾಮ ಕೀ ಕೊಡನು. ಮಾಮ ಕೀ. ಮಾಮ ಮಾಮನು ಮಾಮ.
ಮಾಮ ನೋಡ್ರಿ ಮಾಮ.
ಮಾಮನ ಕೀ. ಮಾಮ.
ಇವಾಗ ಅವಳು ಮಾತಾಡೋ ಮಾತುಗಳು ತುಂಬ ಸ್ಪಷ್ಟವಾಗಿ ಬರ್ತಾ ಇದೆ, ಮಾಮ, ಅಜ್ಜಿ, ತಾತ, ಟೀ ಅಂತ. ಸಂಡೇ ನೈಟು ಬ್ಯಾಂಗ್ಳೂರು ಹೊರಟ್ವಿ. ಹೊರಡಬೇಕಾದ್ರೆ ಮಮ್ಮಿ ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಮ್ಯಾಂಗೋ ನನಗೂ ಇಷ್ಟ ಅವಳಿಗೂ ಇಷ್ಟ ಅಂದ್ಬಿಟ್ಟು 2 ಬಾಕ್ಸ್ ಕೊಟ್ಟು ಕಳಿಸಿದ್ರು. ಊರಲ್ಲಿದ್ದಾಗಂತೂ ನಾನು ಬರೀ ಮ್ಯಾಂಗೋ ತಿನ್ಕೊಂಡೇ ಇರ್ತೀನಿ, ಊಟನೇ ಮಾಡಲ್ಲ, ಅಷ್ಟು ಇಷ್ಟ ನನಗೆ ಮ್ಯಾಂಗೋ ಅಂದರೆ. ಬ್ಯಾಂಗ್ಳೂರಲ್ಲಿ ಈ ಥರ ಸಿಗುತ್ತೋ ಇಲ್ವೋ ಅಂದ್ಬಿಟ್ಟು ಮಮ್ಮಿ 2 ಬಾಕ್ಸ್ ಕೊಟ್ಟು ಕಳಿಸಿದ್ರು. ಇವಾಗ ಆಲ್ರೆಡಿ ಒಂದು 3-4 ಮಾವಿನ ಹಣ್ಣು ಖಾಲಿ ಮಾಡಿದ್ದೀನಿ. ಇದನ್ನು ಇವಾಗ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ಬೇಗ ಹಾಳಾಗಿಬಿಡುತ್ತೆ, ಅದರಲ್ಲೂ 2 ಬಾಕ್ಸ್ ಇದೆ ಅಲ್ಲ, ಸೊ ಹಾಗಾಗಿ. ಮತ್ತು ಇದ್ರ ಜೊತೆಗೆಲ್ಲ ನಾನು ಜೋಳ ತೊಗೊಂಡು ಬಂದಿದ್ದೆ, ಅಕ್ಕಿ ತೊಗೊಂಡು ಬಂದಿದ್ದೆ. ಎಲೆಕ್ಷನ್ಗಿಂತ ಮುಂಚೆನೇ ಇದನ್ನೆಲ್ಲ ಹಾಕಿ ಕಳಿಸ್ಬೇಕು ಬಸ್ಸಲ್ಲಿ ಅಂತ ಅಂದ್ಕೊಂಡಿದ್ರು. ಬಟ್ ಎಲೆಕ್ಷನ್ ಇದ್ದಿದ್ದರಿಂದ ಈ ಥರ ಕೊರಿಯರ್ಸು ಮತ್ತು ಪಾರ್ಸಲ್ ಎಲ್ಲ ತೊಗೊಳ್ಳಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ನಾವೇನೇ ಊರಿಗೆ ಹೋಗ್ಬೇಕಾಯ್ತು. ಹಾಗೆಯೇ ಪಾಪುಗೆ ಒಂದು 3-4 varieties biscuits, chocolates, Kinder Joy, Kat, ಒಂದು ಸ್ವೀಟ್ ಬಾಕ್ಸು
ಮತ್ತು ಅದು ಶುಂಠಿ ಪೆಪ್ಪರ್ ಮಠಾಯಿ, ಮಾಡ್ತೀನಿ ಅಂದ್ಬಿಟ್ಟು ಸೇವ್ ಕೂಡ ಕೊಟ್ಟು ಕಳಿಸಿದ್ರು.
ನಾನು ಪಾನಿಪುರಿ
ಊರಿಗೆ ಹೋಗಿದ್ದಕ್ಕೆ ಮಮ್ಮಿ ಪಪ್ಪ ತುಂಬಾ ಖುಷಿಪಟ್ಟರು. ಆ್ಯಂಡ್ ಮ್ಯಾಂಗೋ ಸೀಸನಲ್ಲಂತೂ ಪಪ್ಪ ಮಮ್ಮಿ ನನ್ನನ್ನು ತುಂಬ ಮಿಸ್ ಮಾಡ್ಕೊತಾರೆ. ಮ್ಯಾಂಗೋ ಎಲ್ಲ ತಿನ್ನಬೇಕಾದ್ರೂ ಕಾಲ್ ಮಾಡ್ತಾರೆ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ಬಿಟ್ಟು. ಸೊ ಇವಾಗ ಹೋಗಿ ಅವರು ನನಗೆ 2 ಬಾಕ್ಸ್ ಕೊಟ್ಟು ಕಳಿಸಿದ್ರಲ್ಲ, ಸೊ ಅವರಿಗೆ ತುಂಬಾ ಖುಷಿ ಆಯಿತು. ಹೋಪ್ ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿರ್ತಾರ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡಿ. ಆ್ಯಂಡ್ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video and love you all. Bye, tata.